savarkar ಅಂದ್ರೆ ಶಕ್ತಿ, savarkar ಅಂದ್ರೆ ತ್ಯಾಗ, savarkar ಅಂದ್ರೆ ತಪಸ್ಸು, savarkar ಅಂದ್ರೆ ಸತ್ಯ, savarkar ಅಂದ್ರೆ ತರ್ಕ, savarkar ಅಂದ್ರೆ ತಾರುಣ್ಯ, savarkar ಅಂದ್ರೆ ಏಕತೆ, savarkar ಅಂದ್ರೆ ಜೀವನ. savarkar ಬಗ್ಗೆ ಹೀಗಂದಿದ್ರು ಮಾಜಿ ಪ್ರಧಾನಿ ಅಜಾತಶತ್ರು ಅಟಲ್ ಬಿಹಾರಿ ವಾಜಪೇಯಿ.
savarkar माने तेज, savarkar माने त्याग, savarkar माने तप, savarkar माने तत्व, savarkar माने तर्क, savarkar माने तारुण्य, savarkar माने तीर, savarkar माने तलवार, savarkar माने तिलमिलाहट, savarkar माने तितीक्षा, savarkar माने तीखापन।
ಹೀಗೆ ಹಲವು ನಾಯಕರ ದೃಷ್ಟಿಯಲ್ಲಿ ವೀರ ಸ್ವಾತಂತ್ರ್ಯ ಸೇನಾನಿಯಾಗಿರುವ veersavarkar ಇನ್ನು ಕೆಲವರ ದೃಷ್ಟಿಯಲ್ಲಿ ದೇಶದ್ರೋಹಿ, ಬ್ರಿಟಿಷರ ಗುಲಾಮ.
ये देखा आपने, और इसमें आप देख लीजिए, ये savarkar जी की चिट्ठी है। आखिरी लाइन पढ़ना चाहता हूँ, अंग्रेजी में लिखी है तो मैं अंग्रेजी में बोल देता हूँ। I beg to remain sir your most obedient servant, V D Savarkar. Hindi में ट्रांसलेशन कर देता हूँ, सर मैं आपका नौकर रहना चाहता हूँ।
जेल से हमें डर नहीं लगता। तुम लोग savarkar की औलाद हो जिसने अंग्रेजों से माफी मांगी।
ಹೀಗೆ savarkar ಬಗ್ಗೆ ಇಲ್ಲ ಸಲ್ಲದ ಆರೋಪ, ದೇಶದ್ರೋಹಿ, ಒಬ್ಬ ಹೇಡಿ ಅನ್ನುವ ಪಟ್ಟ. ದಿಯುನಲ್ಲಿ ಕೆಲವು ಮಕ್ಕಳು savarkar ಮೂರ್ತಿಗೆ ಚಪ್ಪಲಿಯ ಹಾರವನ್ನು ಕೂಡ ಹಾಕಿ ಸಂಭ್ರಮಿಸ್ತಾರೆ. veersavarkar ಅವರ ಚಿಂತನೆಗೆ ಸರಿಯಾದ ಬೆಂಬಲ ಸಿಗ್ತಾ ಇದ್ರೆ ಮೂವತ್ತೈದು ವರ್ಷ ಮುಂಚಿತವಾಗಿ ಅಂದ್ರೆ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿಯೇ ಭಾರತಕ್ಕೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ಸಿಗ್ತಾ ಇತ್ತು ಅನ್ನುವ ವಾದ ಒಂದು ಕಡೆ. ಭಾರತದ ಉಕ್ಕಿನ ಮಹಿಳೆ, ಮಾಜಿ ಪ್ರಧಾನಮಂತ್ರಿಗಳು, ಕಾಂಗ್ರೆಸ್ ಅಧಿನಾಯಕಿಯೂ ಆಗಿದ್ದ ಶ್ರೀಮತಿ ಇಂದಿರಾ ಗಾಂಧಿಯವರು ಒಂದು ಬಾರಿ ಒಂದು ಪತ್ರದಲ್ಲಿ ಸಾವರ್ಕರ್ರನ್ನ ಭಾರತದ ಹೆಮ್ಮೆಯ ಪುತ್ರ ಅಂತ ಉಲ್ಲೇಖಿಸಿದ್ರು. ಒಬ್ಬ ವ್ಯಕ್ತಿಯ ಬಗ್ಗೆ ಇಷ್ಟೊಂದು ವ್ಯತಿರಿಕ್ತ ಅಭಿಪ್ರಾಯಗಳು ಹೇಗೆ ಸಾಧ್ಯ? ಹಾಗಾದ್ರೆ ಇಲ್ಲಿ ಸತ್ಯ ಯಾವುದು? savarkar ಒಬ್ಬ ವೀರನ ಅಥವಾ ದೇಶದ್ರೋಹಿನ? ಶೂರನಾಗಿದ್ರ ಅಥವಾ ಹೇಡಿನ? ನಾಯಕನ ಅಥವಾ ಬ್ರಿಟಿಷರ ಗುಲಾಮನ? ಒಂದು ವೇಳೆ savarkar ಶೂರ ವೀರನೇ ಆಗಿದ್ರೆ ಅವರ ಆ ನಿಜ ಕಥೆಯನ್ನ ಇತಿಹಾಸದ ಪುಟಗಳಿಂದ ಯಾರು ಮತ್ತು ಯಾಕೆ ಮರೆಮಾಚಲಾಯಿತು? ಒಬ್ಬ ವೀರ ಸೇನಾನಿ ಸಾವರ್ಕರ್ಗೆ ನಿಜವಾಗ್ಲೂ ಅನ್ಯಾಯವಾಗಿತ್ತ? ಹೌದು ಅಂದಿದ್ರೆ ಮಾಡಿದವರು ಯಾರು? savarkar ಅವರ ಕ್ರಾಂತಿಕಾರಕ ಚಿಂತನೆಗಳಿಂದ ಭಾರತಕ್ಕೆ ಮೂವತ್ತೈದು ವರ್ಷ ಮೊದಲೇ ಅಂದ್ರೆ ಸಾವಿರದ ಒಂಬೈನೂರ ಹನ್ನೆರಡರಲ್ಲೇ ಸ್ವಾತಂತ್ರ್ಯ ಸಿಗ್ಬೇಕಿತ್ತು ಅಂತಾಗಿದ್ರೆ ಮತ್ತ್ಯಾಕೆ ನಮ್ಗೆ ಮೂವತ್ತೈದು ವರ್ಷ ತಡವಾಗಿ ಸ್ವಾತಂತ್ರ್ಯ ಸಿಕ್ತು? ಒಂದಂತೂ ಸತ್ಯ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಸುಮಾರು ಎಪ್ಪತ್ತೆಂಟು ವರ್ಷಗಳಾಗ್ತಾ ಬಂತು. ಆದ್ರೆ ದೇಶದ ತೊಂಬತ್ತೊಂಬತ್ತು ಶೇಕಡ ಜನರಿಗೆ ಗೊತ್ತಿಲ್ಲ veersavarkar ಬಗೆಗಿನ ನಿಜವಾದ ಸಂಗತಿ ಏನು ಅಂತ.
ಯಾರಿಗೆಲ್ಲ ಅಲ್ಪ ಸ್ವಲ್ಪ ಗೊತ್ತಿದೆಯೋ ಅವರದನ್ನ ಅವರಿಗೆ ಬೇಕಾಗಿ ಅವರ ಅನುಕೂಲಕ್ಕೆ ತಕ್ಕಾಗೆ ತಿರುಚಿ ಹಾಕಿದ್ದಾರೆ. ಬನ್ನಿ ಹಾಗಾದ್ರೆ ಇವತ್ತಿನ ಈ ವಿಡಿಯೋದಲ್ಲಿ savarkar ಬಗೆಗಿನ ನೈಜ ಕಥೆಯನ್ನ ಸಂಕ್ಷಿಪ್ತವಾಗಿ ಅನಾವರಣಗೊಳಿಸೋಣ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಕೊಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಂತಹ ರಾಷ್ಟ್ರೀಯವಾದದ ಚಿಂತನೆಗಳಿಗೆ ನಿಮ್ಮ ಬೆಂಬಲ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸ್ವಾತಂತ್ರ್ಯ ವೀರ ವಿನಾಯಕ್ ದಾಮೋದರ್ savarkar ಅಲಿಯಾಸ್ ವಿ ಡಿ savarkar ಈ ದೇಶದ ಮೊದಲ ಕ್ರಾಂತಿಕಾರಿ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು. ಅವರು ಭಾರತವನ್ನ ಬ್ರಿಟಿಷರಿಂದ ಮುಕ್ತಿಗೊಳಿಸುವ ಹೋರಾಟವನ್ನ ಕಾಂಗ್ರೆಸ್ಗಿಂತ ಮೂವತ್ತೊಂದು ವರ್ಷ ಮೊದಲೇ ಅಂದ್ರೆ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಲ್ಲಿ ಪ್ರಾರಂಭಿಸಿದರು. ಅವರು ಇಟಲಿಯ ಕ್ರಾಂತಿಕಾರಿ ನಾಯಕ ಮ್ಯಾಜಿನಿಯ ವಿಚಾರಗಳಿಂದ ಬಹಳಷ್ಟು ಪ್ರಭಾವಿತರಾಗಿದ್ದರು. ಇಟಲಿಯಲ್ಲಿ ಯಂಗ್ ಇಟಲಿ ಎಂಬ ಕ್ರಾಂತಿಕಾರಿ ಸಂಘಟನೆಯ ಮೂಲಕ ಯುವಕರನ್ನ ಒಟ್ಟುಗೂಡಿಸಿ ವಿದೇಶಿ ಶಕ್ತಿಗಳಿಂದ ಇಟಲಿಗೆ ಸ್ವಾತಂತ್ರ್ಯವನ್ನ ದಕ್ಕಿಸಿಕೊಟ್ಟಿದ್ದರು ಜೋಸೆಫ್ ಮ್ಯಾಜಿನಿ. ಮ್ಯಾಜಿನಿ ಅವರ ಈ ಕ್ರಾಂತಿಕಾರಿ ಚಿಂತನೆಗಳಿಂದ ಬಹಳಷ್ಟು ಪ್ರೇರಣೆಗೊಂಡ savarkar ಮಹಾರಾಷ್ಟ್ರದ ನಾಸಿಕ್ನಲ್ಲಿ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಅಭಿನವ ಭಾರತ ಎಂಬ ಯುವ ಸಂಘಟನೆಯನ್ನ ಕಟ್ತಾರೆ. ಈ ಯುವ ಸಂಘಟನೆಯ ಮುಖ್ಯ ಉದ್ದೇಶವೇ ಭಾರತದಿಂದ ಬ್ರಿಟಿಷರನ್ನ ಕ್ರಾಂತಿಕಾರಿ ಹೋರಾಟಗಳ ಮುಖೇನ ಹೊಡೆದೋಡಿಸುವಂಥದ್ದು. ಇವರ ಈ ಯೋಜನೆಯ ಯಶಸ್ಸಿಗೆ ಮೂರು ಸಂಗತಿಗಳು ಸಾವರ್ಕರ್ಗೆ ಬಹಳಷ್ಟು ಅಗತ್ಯವಿತ್ತು. ಒಂದು, ಕ್ರಾಂತಿಕಾರಿ ಚಿಂತನೆಯನ್ನ ದೇಶಾದ್ಯಂತ ಯುವಕರಲ್ಲಿ ವಿಸ್ತರಿಸುವುದು. ಎರಡು, ಇತರ ಬ್ರಿಟಿಷ್ ವಿರೋಧಿ ನಾಯಕರನ್ನ ಒಟ್ಟುಗೂಡಿಸಿ ಅವರ ಮುಖೇನ ಅವರ ಸೈನ್ಯದ ಸಹಾಯವನ್ನ ಪಡೆದು ಬ್ರಿಟಿಷರ ವಿರುದ್ಧ ಹೋರಾಡುವುದು. ಮೂರು, ಕ್ರಾಂತಿಕಾರಿ ಹೋರಾಟಕ್ಕೆ ಬೇಕಾದ ಶಸ್ತ್ರಾಸ್ತ್ರಗಳನ್ನ ಒಟ್ಟುಗೂಡಿಸುವುದು. ಈ ಯೋಜನಾ ತಂತ್ರಗಳನ್ನ ಕಾರ್ಯಗತಗೊಳಿಸುವ ಸಲುವಾಗಿ ಸ್ವತಃ savarkar ಅವರು ಸಾವಿರದ ಒಂಬೈನೂರ ಆರರಲ್ಲಿ ಲಂಡನ್ಗೆ ಪ್ರಯಾಣವನ್ನ ಬೆಳೆಸ್ತಾರೆ. ಲಂಡನ್ನಲ್ಲಿ ಫ್ರೀ India ಸೊಸೈಟಿಯನ್ನ ಸ್ಥಾಪಿಸ್ತಾರೆ. ಅಲ್ಲಿ ಬೇರೆ ವಿದೇಶಿ ನಾಯಕರನ್ನ ಭೇಟಿಯಾಗಿ ಬ್ರಿಟಿಷರು ಭಾರತದಲ್ಲಿ ಮಾಡ್ತಾ ಇರುವ ಅನ್ಯಾಯವನ್ನ, ದೌರ್ಜನ್ಯವನ್ನ ಅವರ ಮುಂದಿಡ್ತಾರೆ. ಬ್ರಿಟಿಷರ ವಿರುದ್ಧ ಸಹಾಯವನ್ನ ಮಾಡುವಂತೆ ಅವರನ್ನ ಕೇಳ್ತಾರೆ. ಬ್ರಿಟಿಷ್ ನೆಲದಲ್ಲಿಯೇ ಇದ್ದುಕೊಂಡು ಬ್ರಿಟಿಷರ ವಿರುದ್ಧ ಕಾರ್ಯತಂತ್ರ ಮಾಡೋದು ಅಷ್ಟು ಸುಲಭದ ಮಾತಲ್ಲ ಬಿಡಿ. ಅದಕ್ಕೂ ಎಂಟೆದೆ ಗುಂಡಿಗೆನೆ ಬೇಕಾಗತ್ತೆ. ಬಹುಶಃ ಇಲ್ಲಿ ವೀರ ಸಾವರ್ಕರ್ರನ್ನ ಹೇಡಿ ಅನ್ನುವರಿಗೆ ಅವರ ಬಗ್ಗೆ, ಅವರ ಧೈರ್ಯದ ಬಗ್ಗೆ ವಿವರಿಸಿ ಹೇಳುವಂತ ಅವಶ್ಯಕತೆ ಇಲ್ಲ ಅಂತ ಭಾವಿಸ್ತೇನೆ. ಹೀಗೆ ಲಂಡನ್ನಲ್ಲಿ ಸ್ಥಾಪನೆಗೊಂಡಿದ್ದ ಈ ಫ್ರೀ India ಸೊಸೈಟಿಯ ಎಲ್ಲ ನಾಯಕರು ಪ್ರತಿ ಭಾನುವಾರ ಗುಪ್ತವಾಗಿ ಸೇರಿ ಸಮಾಲೋಚನೆ ನಡೆಸ್ತಾ ಇದ್ರಂತೆ. ಈ ಮೀಟಿಂಗ್ನಲ್ಲಿ ಬೇರೆ ಬೇರೆ ದೇಶದ ಕ್ರಾಂತಿಕಾರಿ ನಾಯಕರು ಬ್ರಿಟಿಷರ ವಿರುದ್ಧ ತಮ್ಮ ತಮ್ಮ ದೇಶಗಳ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಚರ್ಚೆ ಮಾಡ್ತಾ ಇದ್ರಂತೆ. ಇನ್ನೂ ಅಚ್ಚರಿಯ ಸಂಗತಿ ಏನಪ್ಪಾ ಅಂದ್ರೆ, ಇದೇ ಮೀಟಿಂಗ್ನಲ್ಲಿ ರಷ್ಯಾದ ಸ್ವಾತಂತ್ರ್ಯ ಪಿತಾಮಹ ಅಂತ ಕರೆಸಿಕೊಳ್ಳುವ ಲೆನಿನ್ ಕೂಡ ಭಾಗವಹಿಸ್ತಾ ಇದ್ರಂತೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ, ಲೆನಿನ್ ಸ್ವತಃ savarkar ಅವರ ಚಿಂತನೆಗಳಿಂದ ಪ್ರೇರಿತಗೊಂಡು ಅವರ ವಿದ್ಯಾರ್ಥಿಯಾಗಿದ್ರು ಅನ್ನೋದನ್ನ ಇತಿಹಾಸದ ಪುಟವೇ ಸ್ಪಷ್ಟವಾಗಿ ಉಲ್ಲೇಖ ಮಾಡುತ್ತೆ. savarkar ಅವರ ಧ್ಯೇಯ ಭಾರತವನ್ನ ಬ್ರಿಟಿಷರಿಂದ ಮುಕ್ತಿಗೊಳಿಸುವ ಕ್ರಾಂತಿಕಾರಿ ಹೋರಾಟದ ಚಿಂತನೆ ಯಾವ ರೀತಿಯಲ್ಲಿತ್ತು ಅಂತ ಹೇಳಿದ್ರೆ, ಮುಖ್ಯವಾಗಿ savarkar ಭಾರತದಲ್ಲಿ ಒಂದು ದೊಡ್ಡ ಕ್ರಾಂತಿಕಾರಿಯ ಬೀಜವನ್ನ ನೆಟ್ಟಿದ್ರು. ಆವಾಗಿನ ಕಾಲದಲ್ಲಿಯೇ ನಕಲಿ ಪುಸ್ತಕಗಳನ್ನ ಉಪಯೋಗಿಸಿಕೊಂಡು ಪಿಸ್ತೂಲ್ ಮತ್ತು ಇತರ ವೆಪನ್ಸ್ಗಳನ್ನ ಸ್ಮಗ್ಲಿಂಗ್ ಮೂಲಕ ಭಾರತಕ್ಕೆ ತರ್ತಾ ಇದ್ರು. ಬಾಂಬ್ ತಯಾರಿಕೆಯ ಪ್ರಕ್ರಿಯೆಯನ್ನ ಸ್ವತಃ ಕಲಿತು ಮುಂದೆ ಹಲವು ಕಡೆ ಬಾಂಬ್ ಫ್ಯಾಕ್ಟರಿಗಳನ್ನ ಸ್ಥಾಪಿಸಿದ್ರು. ಇನ್ನು ಮುಖ್ಯವಾಗಿ ಕ್ರಾಂತಿಕಾರಿ ಚಿಂತನೆಗಳನ್ನೊಳಗೊಂಡ ಬಹಳಷ್ಟು ಪುಸ್ತಕಗಳನ್ನ ಕೂಡ ಬರೆದು ಯುವ ಜನರನ್ನ ಪ್ರೇರೇಪಿಸಿ ಬ್ರಿಟಿಷ್ ಮುಕ್ತ ಭಾರತದ ಕನಸನ್ನ ಬಿತ್ತಿದ್ರು. ದಿನೇ ದಿನೇ ಭಾರತದಲ್ಲಿ savarkar ಅವರ ಕ್ರಾಂತಿಕಾರಿ ಚಿಂತನೆಗಳು ದೇಶದ ಮೂಲೆ ಮೂಲೆಗೂ ತಲುಪಿದವು. ಇದಾದ ನಂತರವೇ ದೇಶದಲ್ಲಿ ಹಲವು ಯುವಕರು ಗುಪ್ತವಾಗಿ ಬಾಂಬ್ ತಯಾರಿಕಾ ಘಟಕಗಳನ್ನ ಸ್ಥಾಪಿಸ್ತಾರೆ. ಇನ್ನು ಕೆಲವು ಯುವಕರು savarkar ಚಿಂತನೆಗಳಿಂದ ಪ್ರೇರಿತಗೊಂಡು ಬ್ರಿಟಿಷರ ವಿರುದ್ಧ ಒಂಟಿ ತೋಳ ಕಾರ್ಯಾಚರಣೆಯನ್ನು ಕೂಡ ಮಾಡ್ತಾರೆ. ಇದರ ಅನುಸಾರ ಒಬ್ಬ ಕ್ರಾಂತಿಕಾರಿ ಏಕಾಂಗಿಯಾಗಿ ಆಕ್ರಮಣ ರೀತಿಯಲ್ಲಿ ಬ್ರಿಟಿಷರ ವಿರುದ್ಧ ದಾಳಿ ಮಾಡುವ ಯೋಜನೆ. ಬ್ರಿಟಿಷರ ವಿರುದ್ಧ ಈ ರೀತಿಯ ಆಕ್ರಮಣ ಇಡೀ ಭಾರತದಲ್ಲಿ ಪಸರಿಸಿತ್ತು. ಇದಕ್ಕೆ ಉದಾಹರಣೆಯಾಗಿ ಸಾವಿರದ ಒಂಬೈನೂರ ಎಂಟರಲ್ಲಿ ಖುದಿರಾಮ್ ಬೋಸ್ ಬ್ರಿಟಿಷ್ ನ್ಯಾಯಾಧೀಶರ ಮೇಲೆ ದಾಳಿ ಮಾಡಿದ್ರು. ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಮದನ್ ಲಾಲ್ ಧಿಂಗ್ರಾ ಬ್ರಿಟಿಷರ ವಿದೇಶಾಂಗ ಕಾರ್ಯದರ್ಶಿಯನ್ನ ಇದೇ ರೀತಿ ಹತ್ಯೆ ಮಾಡಿದ್ರು. ಸಾವಿರದ ಒಂಬೈನೂರ ಹತ್ತರಲ್ಲಿ ಖಾಡೆರೆ, ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಭಗತ್ ಸಿಂಗ್, ಸಾವಿರದ ಒಂಬೈನೂರ ನಲವತ್ತರಲ್ಲಿ ಉಧಮ್ ಸಿಂಗ್. ಹೀಗೆ ಒಬ್ಬನೇ ಒಬ್ಬ ವ್ಯಕ್ತಿಯ ಚಿಂತನೆಗಳಿಂದ ಇಡೀ ದೇಶಕ್ಕೆ ದೇಶವೇ ಬ್ರಿಟಿಷರ ವಿರುದ್ಧ ಶಸ್ತ್ರಾಸ್ತ್ರಗಳನ್ನ ಹಿಡಿದು ಹೋರಾಟಕ್ಕಿಳಿಯಿತು. ಇದಾದ ನಂತರ savarkar ಬ್ರಿಟಿಷ್ ಸರ್ಕಾರದಲ್ಲಿದ್ದ ಭಾರತೀಯ ಸೈನಿಕರನ್ನ ಕೇಂದ್ರವಾಗಿರಿಸಿ ಅವರನ್ನ ಈ ಕ್ರಾಂತಿಕಾರಿ ಹೋರಾಟಕ್ಕೆ ಧುಮುಕುವಂತೆ ಪ್ರೇರೇಪಿಸಿದರು. ಬ್ರಿಟಿಷರ ಸರ್ಕಾರದಲ್ಲಿ ಕೆಲಸ ಮಾಡುವ ಪ್ರತಿ ಸೈನಿಕರನ್ನು ಬ್ರಿಟಿಷರ ವಿರುದ್ಧವೇ ದಂಗೆ ಏಳುವಂತೆ ಮಾಡಬೇಕೆಂಬುದನ್ನ savarkar ಬಯಸಿದ್ದರು. ಈ ಯೋಜನೆಯನ್ನ ಕಾರ್ಯಗತಗೊಳಿಸಲು ತನ್ನ ಪುಸ್ತಕಗಳ ಕ್ರಾಂತಿಕಾರಿ ವಿಚಾರಗಳನ್ನ ಗುರುಮುಖಿ ಮತ್ತು ಪಂಜಾಬಿ ಭಾಷೆಗಳಿಗೆ ತರ್ಜುಮೆಗೊಳಿಸಿ ಅದನ್ನ ಭಾರತೀಯ ಸಿಖ್ ಸೈನಿಕರ ಕೈ ಸೇರುವಂತೆ ಮಾಡಿದ್ದರು. savarkar ತನ್ನ ಚಿಂತನೆಗಳನ್ನ ಭಾರತದಲ್ಲಿ ಮಾತ್ರವಲ್ಲದೆ ವಿದೇಶದಲ್ಲೂ ಪಸರಿಸಲು ಆರಂಭಿಸಿದರು. ಆಗಿನ ಕಾಲದಲ್ಲಿ ಫ್ರಾನ್ಸ್, ಜರ್ಮನಿ, ಇಟಲಿ, ಚೈನಾ, ಅಮೆರಿಕದಲ್ಲಿ ಸಂಚರಿಸಿ ಅಲ್ಲಿ ಬ್ರಿಟಿಷರ ವಿರುದ್ಧ ಯುವಕರನ್ನ ಒಟ್ಟುಗೂಡಿಸಿ ಆಂಟಿ ಬ್ರಿಟಿಷ್ ಯುನೈಟೆಡ್ ಫ್ರಂಟ್ ಅನ್ನ ಕೂಡ ಆರಂಭಿಸಿದ್ದರು. savarkarಗೆ ಇದು ಸ್ಪಷ್ಟವಾಗಿ ಗೊತ್ತಿತ್ತು, ಮುಂದೊಂದು ದಿನ ಈ ಎಲ್ಲ ವಿದೇಶಿ ಶಕ್ತಿಗಳು ಬ್ರಿಟಿಷರ ವಿರುದ್ಧದ ಹೋರಾಟದಲ್ಲಿ ಭಾರತಕ್ಕೆ ಬೆಂಬಲವಾಗಿ ನಿಲ್ಲಲಿದೆ ಅಂತ. ಮುಂದೆ ಸಾವಿರದ ಒಂಬೈನೂರ ನಲವತ್ತರ ಆಸುಪಾಸಿನಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ savarkarನ್ನ ಭೇಟಿಯಾದಾಗಲೂ savarkar ನೇತಾಜಿಗೆ ಇದೇ ಸಲಹೆಯನ್ನ ಕೊಟ್ಟಿದ್ದರು. ಭಾರತದಿಂದ ಹೊರಗಡೆ ತೆರಳಿ ವಿದೇಶಿ ಶಕ್ತಿಗಳ ಜೊತೆಗೂಡಿ ಬ್ರಿಟಿಷರ ವಿರುದ್ಧ ಷಡ್ಯಂತ್ರ ರೂಪಿಸಲು ಸೂಚಿಸಿದರು. ಇಷ್ಟೊತ್ತಿಗಾಗಲೇ ಭಾರತದಲ್ಲಿ ಬ್ರಿಟಿಷರಿಗೆ savarkar ಒಂದು ದೊಡ್ಡ ತಲೆನೋವಾಗಿ ಪರಿಣಮಿಸಿದ್ದರು. ಅಲ್ಲಲ್ಲಿ ದಂಗೆ, ಕ್ರಾಂತಿಕಾರಿ ಹೋರಾಟ, ಬಾಂಬ್ ದಾಳಿ, ಬ್ರಿಟಿಷ್ ಸೈನಿಕರ ಮೇಲೆ ಆಕ್ರಮಣ, ಹೀಗೆ ಪ್ರತಿ ಕಡೆಯಲ್ಲೂ savarkar, savarkar, savarkar. ಹಾಗಾಗಿನೇ ಬ್ರಿಟಿಷರು savarkarನ್ನ the dangerous savarkar ಅಂತ ಕರೆಯುವುದಕ್ಕೆ ಆರಂಭಿಸಿದ್ರು. ಮುಂದೆ ಬ್ರಿಟಿಷರು ನನ್ನ ಬಂದಿ ಮಾಡೋದಕ್ಕೆ ಷಡ್ಯಂತ್ರ ರೂಪಿಸ್ತಾ ಇದ್ದಾರೆ ಅನ್ನುವ ಸುದ್ದಿ ತಿಳಿದ savarkar ಇಂಗ್ಲೆಂಡ್ನಿಂದ ಪ್ಯಾರಿಸ್ಗೆ ತೆರಳ್ತಾರೆ. ಆದರೆ ಸಾವರ್ಕರ್ನ ಬಂಧಿಯಾಗಿಸಲು ವಿಫಲರಾದ ಬ್ರಿಟಿಷ್ ಸೈನಿಕರು ಅಭಿನವ ಭಾರತದ ಕಾರ್ಯಕರ್ತರನ್ನ ಬಂಧಿಯಾಗಿಸಿ ಚಿತ್ರಹಿಂಸೆಯನ್ನ ನೀಡೋದಕ್ಕೆ ಆರಂಭಿಸ್ತಾರೆ. ಯುವಕರು ತನ್ನ ಕಾರಣದಿಂದ ಶಿಕ್ಷೆಯನ್ನ ಅನುಭವಿಸುವ ಸುದ್ದಿ ತಿಳಿದ savarkar ಅದನ್ನು ಸಹಿಸಲಾಗದೆ ಅವರಾಗಿ ಬ್ರಿಟಿಷರಿಗೆ ಶರಣಾಗ್ತಾರೆ. ಒಬ್ಬ ಹೇಡಿ ಇದೆಲ್ಲ ಮಾಡೋದಕ್ಕೆ ಸಾಧ್ಯನಾ? ಜೀವದ ಬಗ್ಗೆ ಆಸೆ ಇರುವಂತ ಒಬ್ಬ ಸ್ವಾರ್ಥಿ ಇದೆಲ್ಲ ಮಾಡೋದಕ್ಕೆ ಸಾಧ್ಯನಾ? ಮಾರ್ಚ್ ಹದಿಮೂರು ಸಾವಿರದ ಒಂಬೈನೂರ ಹತ್ತರಂದು savarkar ಅವರನ್ನ ಬ್ರಿಟಿಷ್ ಸರ್ಕಾರದ ವಿರುದ್ಧ ವಿದ್ರೋಹ ಆರೋಪದಡಿಯಲ್ಲಿ ಲಂಡನ್ನಲ್ಲಿ ಬಂಧಿಸಲಾಗುತ್ತೆ. ಇಲ್ಲಿ ನಿಜವಾಗಿಯೂ ಹೆದರಿದ್ದವರು ಬ್ರಿಟಿಷರು. ಒಬ್ಬ ವ್ಯಕ್ತಿಯ ರಾಷ್ಟ್ರೀಯವಾದದ ಚಿಂತನೆಗಳಿಂದ ಇಡೀ ದೇಶದ ಜನರು ಬ್ರಿಟಿಷರ ವಿರುದ್ಧ ದಂಗೆ ಎದ್ದಿದ್ದು ಬ್ರಿಟಿಷರ ನಿದ್ದೆಯನ್ನ ಗೆಡಿಸಿತ್ತು. ಇದೇ ಕಾರಣದಿಂದ ಹೇಗಾದರೂ ಮಾಡಿ ಸಾವರ್ಕರನ್ನ ಬಂಧಿಸಲೇಬೇಕು, ಇಲ್ಲದಿದ್ರೆ ನಮಗೆ ಉಳಿಗಾಲವಿಲ್ಲ ಅಂತ ಬ್ರಿಟಿಷರು ಆವಾಗಲೇ ನಿರ್ಧರಿಸಿದ್ರು. ಬ್ರಿಟಿಷರ ರೋಷಾವೇಶ savarkar ಮೇಲೆ ಎಷ್ಟಿತ್ತೆಂದರೆ ಸಾವರ್ಕರನ್ನ ಬ್ರಿಟಿಷರು ಕಾಮನ್ ಮರ್ಡರರ್ ಅಥವಾ ಡೇಂಜರಸ್ ಅಂತಲೇ ಪ್ರತಿ ಬಾರಿಯೂ ಉಲ್ಲೇಖಿಸ್ತಾ ಇದ್ರು. ಇದೇ ಕಾರಣದಿಂದ ಸಾವರ್ಕರನ್ನ ಬ್ರಿಟಿಷರು ಆತಂಕವಾದಿ, ಟೆರರಿಸ್ಟ್ ಅಂತ ಕರೆಯುವುದಕ್ಕೆ ಆರಂಭಿಸಿದ್ರು. ನಿಜವಾಗಿಯೂ ಬ್ರಿಟಿಷರ ಎದೆಯಲ್ಲಿ ನಡುಕ ಹುಟ್ಟಿಸುವ ಏಕೈಕ ಆತಂಕವಾದಿಯಾಗಿ ಪರಿಣಮಿಸಿದ್ರು veer savarkar. ಬ್ರಿಟಿಷರಿಗೂ ಮನವರಿಕೆಯಾಗಿತ್ತು, savarkar ಐಡಿಯಾಲಜಿ ಹೀಗೆ ಮುಂದುವರಿದ್ರೆ ಭಾರತ ಇನ್ನೇನು ನಮ್ಮ ಕೈತಪ್ಪಿ ಹೋಗುತ್ತೆ. ಹಾಗಾಗಿ ಈ savarkar ಚಿಂತನೆಯನ್ನ ಪಸರಿಸಲು ಬಿಡದೆ ಅದನ್ನ ಅಲ್ಲೇ ಹಿಸುಕಿ ಹಾಕಲು ಬ್ರಿಟಿಷರು ಸಾವರ್ಕರನ್ನ ಬಂದಿಯಾಗಿಸಿದರು. ಬರೋಬ್ಬರಿ ಎರಡು ಸಲ ಕಾಲಪಾನಿಯಂತಹ ಭಯಾನಕ ನರಕ ಸದೃಶ ಶಿಕ್ಷೆಯನ್ನ ಸಾವರ್ಕರ್ಗೆ ವಿಧಿಸಿದರು. savarkar ತನ್ನ ಜೀವಕಾಲದಲ್ಲಿ ಎರಡೆರಡು ಸಲ ಕಾಲಪಾನಿ ಶಿಕ್ಷೆ ಪಡೆದ ಮೊದಲಿಗನಾಗಿದ್ರು. ಕಾಲಪಾನಿ ಶಿಕ್ಷೆ ಎಷ್ಟು ಕ್ರೂರವಾಗಿತ್ತು ಅಂದ್ರೆ ಒಂದೊಮ್ಮೆ ಸಾವನ್ನಾದ್ರೂ ಸಹಿಸಬಹುದಿತ್ತು, ಆದರೆ ಕಾಲಪಾನಿ ಜೈಲು ಶಿಕ್ಷೆಯನ್ನಲ್ಲ. ಅಲ್ಲಿ ಮನುಷ್ಯರನ್ನ ಪ್ರಾಣಿಗಳಿಗಿಂತಲೂ ಕೀಳಾಗಿ ಶಿಕ್ಷೆಗೊಳಪಡಿಸ್ತಾ ಇದ್ರು ಬ್ರಿಟಿಷರು. ವಾರಗಟ್ಟಲೆ ಕುಡಿಯಲು ನೀರು ಸಿಗದೆ, ಅನ್ನ ಆಹಾರವನ್ನು ಕೊಡದೆ ಗಾಣದ ಎಣ್ಣೆ ತೆಗೆಯಲು ಕೈದಿಗಳನ್ನು ಉಪಯೋಗಿಸ್ತಾ ಇದ್ರು. ಅಂದ್ರೆ ನೀವೇ ಊಹಿಸಿಕೊಳ್ಳಿ ಅದೆಂತ ಕ್ರೂರಿಗಳಿದ್ದಿರಬಹುದು ಬ್ರಿಟಿಷರು. ಇಪ್ಪತ್ತ ನಾಲ್ಕು ಗಂಟೆ ನಿಂತಲ್ಲೇ ನಿಲ್ಲುವ ಶಿಕ್ಷೆ, ಮಲಗಲು, ತಿನ್ನಲು ಮತ್ತು ಊಟ ಮಾಡಲು, ಶೌಚ ಮಾಡಲು ಎಲ್ಲದಕ್ಕೂ ಒಂದೇ ಜಾಗ. ಇದು ಕಾಲಪಾನಿ ಶಿಕ್ಷೆಯ ಜಸ್ಟ್ ಟ್ರೈಲರ್. ಇಷ್ಟೆಲ್ಲ ಕ್ರೂರ ಶಿಕ್ಷೆಯನ್ನ ಅನುಭವಿಸಿದ ಯಾವನೇ ಆಗಿದ್ರೂ ಕೂಡ ಜೀವನದ ಭರವಸೆಯನ್ನೇ ಕಳೆದುಕೊಳ್ತಿದ್ರೇನೋ. ಆದ್ರೆ savarkar ಎದೆಗುಂದಲಿಲ್ಲ, ಬ್ರಿಟಿಷರಿಗೆ ಹೆದರ್ಲಿಲ್ಲ. ಬ್ರಿಟಿಷರಿಂದ ಭಾರತವನ್ನ ಮುಕ್ತಿಗೊಳಿಸುವ ತನ್ನ ಕನಸನ್ನ ಯಾವತ್ತೂ ಬಿಟ್ಟುಕೊಡ್ಲಿಲ್ಲ. ಹಾಗಾದ್ರೆ ಇಷ್ಟೆಲ್ಲ ವೀರ ಶೂರನಾಗಿದ್ದ savarkar ಬ್ರಿಟಿಷರಿಗೆ ಕ್ಷಮಾಪಣಾ ಪತ್ರ ಬರೆದಿದ್ದರು ಅನ್ನುವ ಆರೋಪ ಎಷ್ಟು ಸತ್ಯ? ಒಂದು ವೇಳೆ ಕ್ಷಮಾಪಣಾ ಪತ್ರವನ್ನು ಬರೆದಿದ್ರು ಅದರಲ್ಲಿ ಏನಿತ್ತು, ಅದರ ಉದ್ದೇಶವೇನಿತ್ತು ಅಂತ ನೋಡೋದಾದ್ರೆ, ಹೌದು, ಆ ಕ್ಷಮಾಪಣಾ ಪತ್ರವನ್ನು savarkar ನವೆಂಬರ್ ಹದಿನಾಲ್ಕು ಸಾವಿರದ ಒಂಬೈನೂರ ಹದಿಮೂರರಂದು ಆಗಿನ ಗೃಹ ಕಾರ್ಯದರ್ಶಿಯಾಗಿದ್ದ ರೆಜಿನಲ್ ಕ್ಯಾರಡಾಕ್ನವರಿಗೆ ಬರೀತಾರೆ. ಅದರಲ್ಲಿ ಈ ರೀತಿ ಬರೆಯಲಾಗಿತ್ತು: ನಾನು ಬ್ರಿಟಿಷ್ ಸರ್ಕಾರದ ಸೇವೆ ಮಾಡಲು ಸಿದ್ಧನಿದ್ದು ಎಲ್ಲ ರೀತಿ ರಿವಾಜುಗಳಿಗೆ ಬದ್ಧನಾಗಿದ್ದೇನೆ. ಇದನ್ನ ಬ್ರಿಟಿಷರ ಮನಸ್ಥಿತಿಯಿಂದ ನೋಡಿದಾಗ ನಮಗೂ ಅನ್ನಿಸಿಬಿಡುತ್ತೆ, savarkar ಬ್ರಿಟಿಷರ ಗುಲಾಮನಾಗೋಕೆ ಒಪ್ಪಿದ್ರೇನೋ ಅಂತ. ಆದ್ರೆ ಆ ಪತ್ರದ ಹಿಂದೆ savarkar ಅವರ ಎರಡು ಪ್ರಮುಖ ಚತುರ ನಡೆಯಿತ್ತು. ಮೊದಲನೇದಾಗಿ ನೋಡೋದಾದ್ರೆ ಅಟೋಮನ್ ಟರ್ಕರಿಂದ ಭಾರತಕ್ಕೆ ಆಗಬಹುದಾದ ಅತಿ ದೊಡ್ಡ ತೊಂದರೆ. ಸಾವರ್ಕರ್ಜಿ ಎಷ್ಟು ದೂರದೃಷ್ಟಿಯುಳ್ಳ ನಾಯಕನಾಗಿದ್ರು ಅಂದ್ರೆ ಮುಂದೆ ಭಾರತಕ್ಕೆ ಆಗಬಹುದಾದ ಮತ್ತೊಂದು ದೊಡ್ಡ ಸಮಸ್ಯೆಯನ್ನೇ ಆವಾಗಲೇ ಅಂದಾಜಿಸಿದ್ದರು. ಅದು ಭಾರತದಲ್ಲಿ ಖಿಲಾಫತ್ ಚಳುವಳಿಗಳು ನಡೆಯುತ್ತಾ ಇದ್ದಂಥ ಸಮಯ. ಈ ಚಳುವಳಿಯಲ್ಲಿ ಶೌಕತ್ ಸಹೋದರರು, ಮೊಹಮ್ಮದ್ ಅಲಿ ಜಿನ್ನಾ, ಮೌಲಾನಾ ಆಜಾದ್ ಪ್ರಮುಖರಾಗಿ ಗುರುತಿಸಿಕೊಂಡಿದ್ರು. ಇದೇ ಕಾರಣದಿಂದ ಮೌಲಾನಾ ಆಜಾದ್ ರವರು ಟರ್ಕಿಯ ಖಲೀಫರಿಗೆ ಮತ್ತು ಅಫ್ಘಾನ್ನ ಅಮೀರರಿಗೆ ಪತ್ರ ಬರೆದು ಭಾರತವನ್ನ ಬ್ರಿಟಿಷರಿಂದ ಮುಕ್ತಿಗೊಳಿಸಿ ಇಲ್ಲಿ ಇಸ್ಲಾಂ ಆಡಳಿತ ಬರುವಂತೆ ಮಾಡಿ ಎಂದು ಕೋರಿದ್ದರು. ಆದರೆ ಸಾವರ್ಕರ್ಗೆ ಅದಾಗಲೇ ಇಸ್ಲಾಂ ಆಡಳಿತದ ಕ್ರೂರತನದ ಬಗ್ಗೆ ಮೊಘಲರ ಆಳ್ವಿಕೆಯಲ್ಲೇ ಸ್ಪಷ್ಟವಾಗಿ ತಿಳಿದಿತ್ತು. ಮತ್ತೊಮ್ಮೆ ಭಾರತ ಇಸ್ಲಾಂ ಆಡಳಿತಕ್ಕೆ ಒಳಪಡುವುದು ಅವರು ಒಪ್ಪುವ ಮಾತಾಗಿರಲಿಲ್ಲ. ಮತ್ತು ಈ ಹೊತ್ತಲ್ಲಿ ಭಾರತದಲ್ಲಿ ಇಸ್ಲಾಂ ಆಡಳಿತಕ್ಕಿಂತ ಬ್ರಿಟಿಷ್ ಆಡಳಿತವೇ ಉತ್ತಮ ಅಂತ savarkar ನಂಬಿದ್ರು. ಕಾರಣ, ಆಗಿನ ಕಾಲಕ್ಕೆ ಬ್ರಿಟಿಷ್ ಆರ್ಮಿಯಲ್ಲಿ ಅತಿ ಹೆಚ್ಚು ಮುಸ್ಲಿಂ ಸೈನಿಕರೇ ಇದ್ರು. ಒಂದು ವೇಳೆ ಇಸ್ಲಾಂ ಆಡಳಿತದಲ್ಲಿ ಭಾರತದಲ್ಲಿ ಬ್ರಿಟಿಷರ ವಿರುದ್ಧ ಯುದ್ಧವಾದ್ರೆ ಈ ಎಲ್ಲ ಮುಸ್ಲಿಂ ಸೈನಿಕರು ಇಸ್ಲಾಂ ಪರವಾಗಿಯೇ ನಿಲ್ತಾರೆ ಅನ್ನೋದು ಸಾವರ್ಕರ್ಗೆ ಬಹಳ ಸ್ಪಷ್ಟವಾಗಿಯೇ ಗೊತ್ತಿತ್ತು. ಹಾಗಾಗಿ ಈ ಯೋಜನೆಯನ್ನು ತಪ್ಪಿಸೋದಕ್ಕೆ ಬ್ರಿಟಿಷರಿಗೆ ಕ್ಷಮಾಪಣಾ ಪತ್ರವನ್ನು ಬರೆದು ತಾನು ಬ್ರಿಟಿಷ್ ಸರ್ಕಾರದ ಆದೇಶವನ್ನು ಪಾಲಿಸ್ತೇನೆ ಮತ್ತು ನನ್ನ ದೇಶದ ಹಿಂದೂ ಯುವಕರನ್ನ ಬ್ರಿಟಿಷ್ ಆರ್ಮಿಗೆ ಸೇರಿಸೋದಕ್ಕೆ ಸಹಾಯ ಮಾಡ್ತೇನೆ ಅಂದಿದ್ರು. ಮುಂದೆ ಇದೇ ರೀತಿ ಮಾಡಿದ್ರು ಕೂಡ. savarkar ಅವರಿಗೆ ಸ್ಪಷ್ಟವಾಗಿ ಗೊತ್ತಿತ್ತು, ಭಾರತಕ್ಕೆ ಸ್ವಾತಂತ್ರ್ಯ ಘೋಷಣೆ ಆಗ್ತಲೇ ಅದನ್ನ ಇಬ್ಬಾಗ ಮಾಡಲಾಗತ್ತೆ, ಆಗ ಪಾಕಿಸ್ತಾನ ಭಾರತದ ಮೇಲೆ ದಾಳಿ ಮಾಡಿಯೇ ಮಾಡುತ್ತೆ ಅಂತ. ಆಗ ಈ ಹಿಂದೂ ಸೈನಿಕರೇ ಭಾರತವನ್ನ ರಕ್ಷಿಸಬೇಕೆಂಬುದು ಅವರ ಉದ್ದೇಶವಾಗಿತ್ತು. ಆಶ್ಚರ್ಯದ ಸಂಗತಿ ಅಂದ್ರೆ ಮುಂದೆ ಭಾರತದಲ್ಲಿ ಅದೇ ನಡೆಯಿತು ಮತ್ತು ಆ ಸಮಯದಲ್ಲಿ ಪಾಕಿಸ್ತಾನದ ದಾಳಿಯನ್ನು ಅದೇ ಸೈನಿಕರು ಸಮರ್ಥವಾಗಿ ಎದುರಿಸಿ ಭಾರತವನ್ನ ರಕ್ಷಿಸಿದ್ರು. ಇನ್ನು ಕ್ಷಮಾಪಣಾ ಪತ್ರದ ಇನ್ನೊಂದು ಪ್ರಮುಖ ಸ್ಟ್ರಾಟಜಿ ಏನಾಗಿತ್ತು ಅಂತ ಹೇಳಿದ್ರೆ, ಕ್ಷಮಾಪಣಾ ಪತ್ರವನ್ನ ಪುರಸ್ಕರಿಸಿ ಬ್ರಿಟಿಷರೇನಾದ್ರೂ ಸಾವರ್ಕರನ್ನ ಬಿಡುಗಡೆಗೊಳಿಸ್ತಾ ಇದ್ರೆ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಅವರೇ ಸ್ಥಾಪಿಸಿದ ಅಭಿನವ ಭಾರತ ಸಂಘಟನೆಯನ್ನ ಮತ್ತಷ್ಟು ಬಲಪಡಿಸಿ ಯುವಕರನ್ನ ಒಗ್ಗೂಡಿಸಿ ಬ್ರಿಟಿಷರ ವಿರುದ್ಧ ಹೋರಾಡುವ ಮಹಾನ್ ಶಕ್ತಿಯಾಗಿ ಸ್ಥಾಪಿಸುವುದಾಗಿತ್ತು. ಈ ಎರಡು ಪ್ರಮುಖ ಕಾರಣದಿಂದ ಆ ಪತ್ರವನ್ನು ಅವರು ಬ್ರಿಟಿಷರಿಗೆ ಬರೆದಿದ್ರು ಹೊರತು ಅವರ ಜೀವದ ಆಸೆಗಾಗಿ ಅಲ್ಲ, ಸ್ವಾರ್ಥಕ್ಕಾಗಿ ಅಲ್ಲ. ಕಾರಣ, ಪ್ರಾರಂಭದಿಂದಲೇ savarkar ಅವರ ಗುರಿ ಸ್ಪಷ್ಟ ಇತ್ತು. ಸ್ವತಂತ್ರ ಭಾರತಕ್ಕೋಸ್ಕರ ಅವರು ಏನು ಬೇಕಾದರೂ ಮಾಡೋದಕ್ಕೂ ಸಿದ್ಧರಿದ್ರು. ಅದರಲ್ಲಿ ಕ್ಷಮೆ ಕೇಳೋದು ಒಂದು ದೊಡ್ಡ ಸಂಗತಿಯಾಗಿರಲಿಲ್ಲ. ಕಾರಣ ದೇಶಕ್ಕಿಂತ ದೊಡ್ಡದಲ್ಲ ನನ್ನ ಸ್ವಾಭಿಮಾನ ಅಂತ ನಂಬಿದ್ರು veersavarkar. ಇವೆಲ್ಲದರ ಮಧ್ಯೆ ನಮಗೆ ಕಾಡುವ ಪ್ರಶ್ನೆ, ಭಾರತದ ಸ್ವಾತಂತ್ರ್ಯದ ಹೋರಾಟದಲ್ಲಿ ಇಷ್ಟು ದೊಡ್ಡ ಪಾತ್ರ ವಹಿಸಿದ್ದ ಸಾವರ್ಕರ್ರನ್ನ, ಅವರ ತ್ಯಾಗವನ್ನ ಯಾಕೆ ಮರೆಮಾಚಲಾಯಿತು? ನಮಗೆ savarkar ಬಗ್ಗೆ ಸುಳ್ಳು ಇತಿಹಾಸವನ್ನ ಯಾಕೆ ಬಿಂಬಿಸಲಾಯಿತು? ನಿಜವಾಗಿಯೂ ಶೂರ ವೀರರಾಗಿದ್ದ ಮತ್ತು ದೂರದೃಷ್ಟಿಯುಳ್ಳ ನಾಯಕನಾಗಿದ್ದ savarkar ಬಗ್ಗೆ ದೇಶದ್ರೋಹದ, ಹೇಡಿಯ ಮತ್ತು ಕ್ಷಮೆ ಕೇಳಿದ ಸ್ವಾರ್ಥಿಯ ಪಟ್ಟ ಕಟ್ಟಿದವರಾರು ಅಂತ ನೋಡೋದಾದ್ರೆ ಸ್ನೇಹಿತರೆ, ಇದರ ಹಿಂದೆ ಮೌಲಾನಾ ಆಜಾದ್ ರವರ ದೊಡ್ಡ ಕುತಂತ್ರವಿತ್ತು. ಈಗಾಗಲೇ ನಿಮಗೆ ವಿವರಿಸಿದ ಹಾಗೆ ಅಟೋಮನ್ ಟರ್ಕರ ಮತ್ತು ಅಫ್ಘನ್ನರ ಆಡಳಿತವನ್ನು ಭಾರತದಲ್ಲಿ ಬಯಸಿದ್ದ ಈ ಮೌಲಾನಾ ಆಜಾದ್ ಯಾವಾಗ savarkar ಎಂಬ ದೇಶಪ್ರೇಮಿ ಈ ಕನಸಿಗೆಲ್ಲ ನೀರೆರಚಿದ್ರೋ ಅಲ್ಲಿಗೆ ಮೌಲಾನಾ ಆಜಾದ್ ಸಾವರ್ಕರನ್ನು ಹೇಗಾದ್ರೂ ಮಾಡಿ ಭಾರತದ ಇತಿಹಾಸದಿಂದ ಮುಗಿಸುವ ಪ್ರಯತ್ನ ಮಾಡಿದರು. ನಿಮ್ಗೆ ಗೊತ್ತಿರ್ಬೋದು ಸ್ನೇಹಿತರೆ, ಮುಂದೆ ಅದೇ ಮೌಲಾನಾ ಆಜಾದ್ ಸ್ವಾತಂತ್ರ್ಯ ಭಾರತದ ಮೊದಲ ಶಿಕ್ಷಣ ಮಂತ್ರಿಯಾಗಿ ಆಯ್ಕೆ ಆಗ್ತಾರೆ. ಈಗ ನೀವೇ ಯೋಚಿಸಿ, ಯಾವ ಸಾವರ್ಕರ್ರನ್ನ ಅವರ ಚಿಂತನೆಯನ್ನ ಮುಗಿಸಲು ಪ್ರಯತ್ನಿಸಿದ್ದರೋ ಅವರು savarkar ಇತಿಹಾಸವನ್ನ ದೇಶದ ಯುವಕರಿಗೆ ಸತ್ಯವಾಗಿ ಹೇಳೋದಕ್ಕೆ ಸಾಧ್ಯನಾ? ಇದೇ ಪ್ರಮುಖ ಕಾರಣವಾಗಿತ್ತು veersavarkar ಅವರ ನಿಜವಾದ ತ್ಯಾಗ ಬಲಿದಾನವನ್ನ ಮರೆಮಾಚಿ ಅವರ ಕ್ರಾಂತಿಕಾರಿ ಹೋರಾಟದ ಅದ್ಭುತ ಕಥನವನ್ನ ಅಳಿಸಿ ಹಾಕಿ ಕೇವಲ ಅಹಿಂಸೆಯಿಂದಲೇ ಭಾರತಕ್ಕೆ ಸ್ವಾತಂತ್ರ್ಯ ದಕ್ಕಿತು ಎಂಬ ಇತಿಹಾಸವನ್ನ ನಮಗೆ ಬಲವಂತವಾಗಿ ಹೇರಲಾಯಿತು. ಸ್ವಾತಂತ್ರ್ಯಕ್ಕಾಗಿ ನಡೆದ ಅಷ್ಟು ಹೋರಾಟಗಳನ್ನು ಹೋಲಿಕೆ ಮಾಡಿದರೆ ಸ್ವತಃ ಬ್ರಿಟಿಷ್ ಅಧಿಕಾರಿಗಳೇ ಒಪ್ಪಿದ್ರು, ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ savarkar, ನೇತಾಜಿ ಮತ್ತು ಭಗತ್ ಸಿಂಗ್ರಂತಹ ಕ್ರಾಂತಿಕಾರಿಗಳ ಪಾತ್ರ ಪ್ರಮುಖವಾಗಿತ್ತು ಮತ್ತು ಅವರ ಕ್ರಾಂತಿಕಾರಿ ಚಿಂತನೆಗಳ ಕಾರಣದಿಂದಲೇ ಭಾರತದಲ್ಲಿ ಯುವಕರು ಒಟ್ಟಾಗಿದ್ದು ಬ್ರಿಟಿಷರ ವಿರುದ್ಧ ಸೆಟೆದು ನಿಂತಿದ್ದು ಎಂದು. ಹಾಗಂತ ಅಹಿಂಸಾತ್ಮಕ ಹೋರಾಟದ ಪಾತ್ರವಿರಲಿಲ್ಲ ಅಂತಲ್ಲ, ಅದು ಇದೆ. ಆದರೆ ಇಲ್ಲಿ ಇತಿಹಾಸವನ್ನ ತಿರುಚಿದ ರೀತಿ ನ್ಯಾಯಸಮ್ಮತ ಅಲ್ಲ. ಯಾರದ್ದೋ ಸ್ವಾರ್ಥಕ್ಕಾಗಿ ಅಪ್ರತಿಮ ದೇಶಭಕ್ತ, ಸ್ವತಂತ್ರ ಭಾರತದ ಕನಸನ್ನ ಬಿತ್ತಿದ ವೀರ ಸೇನಾನಿಯನ್ನ ದೇಶದ್ರೋಹಿ, ಬ್ರಿಟಿಷರ ಗುಲಾಮ ಅಂತ ಬಿಂಬಿಸಿದ್ದು ನಿಜಕ್ಕೂ ವಿಷಾದನೀಯ. ಮುಂದಿನ ಪೀಳಿಗೆಯಾದರೂ ಈ ಸತ್ಯವನ್ನ ಅರಿತು ಈ ದೇಶಕ್ಕಾಗಿ ಮಡಿದ veersavarkar ಅಂತ ದೇಶಭಕ್ತರನ್ನ ಪ್ರತಿಯೊಬ್ಬರು ಗೌರವಿಸುವಂತಾಗ್ಲಿ ಅನ್ನೋದೊಂದೇ ಈ ವಿಡಿಯೋ ಮಾಹಿತಿಯ ಉದ್ದೇಶ ಅಂತ ಹೇಳ್ತಾ, veersavarkar ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.